ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು ಗಾಡಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಜಾಯ್. ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋನಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದರೆ, ನೀವು ನೋಡ್ತಿರ್ಬೋದು, ಇಲ್ಲಿ ನನಗೆ ಎಲ್ಲ ಪ್ರತಿ ವಿಡಿಯೋನಲ್ಲಿ ನೋಡಿ ಒಂದು ಸ್ಪೀಡೋಮೀಟರ್ ಇರಲ್ಲ. ಏನಕ್ಕೆ ಅಂತ ಹೇಳಿದರೆ ಅದು ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು ಗಾಡಿ. ಅಂದರೆ ನಮ್ಮ ಅಣ್ಣ ಮತ್ತು ನಮ್ಮ ತಮ್ಮಂದಿರು ಇಬ್ಬರು ತೊಗೊಂಡೋಗಿ ಗಾಡಿ ಸ್ವಲ್ಪ ಬೀಳ್ಸ್ಕೊಂಡ್ ಬಂದಿದ್ದರು, ಅದಕ್ಕಾಗಿ ಈ ಥರ ಆಗ್ಬಿಟ್ಟಿದೆ ಅದು.
Congratulation brother.
ಅದನ್ನು ಇವತ್ತು ನಾನು ರಿಪ್ಲೇಸ್ ಮಾಡ್ತಿದ್ದೀನಿ. ಅಂದರೆ ತುಂಬ ದಿನಗಳಿಂದ ಅದನ್ನು ಮಾಡಿಸ್ಬೇಕು ಮಾಡಿಸ್ಬೇಕಂತ ಇತ್ತು. ಬಟ್ ರಿಪ್ಲೇಸ್ಮೆಂಟ್ ಕೇಳಿದರೆ ಅದು ಏನು ಹೇಳ್ತಿದ್ರು ಅಂದರೆ ಕಂಪ್ಲೀಟ್ ಅಸೆಂಬ್ಲಿನ ಸ್ಪೀಡೋಮೀಟರ್ ಏನಿರುತ್ತಲ್ಲ ಆ ಅಸೆಂಬ್ಲಿ ಕಂಪ್ಲೀಟ್ ಎಲ್ಲ ಚೇಂಜ್ ಮಾಡ್ಬೇಕಂತ ಹೇಳಿದ್ರು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಬಟ್ ಅಷ್ಟು ಅಂದರೆ ಅದಕ್ಕೆ ಎಷ್ಟು 9,000 9,500 ಏನೋ ಆಗುತ್ತೆ ಅದೆಲ್ಲ ಇದು ಕ್ಲಿಯರ್ ಮಾಡೋಕ್ಕೆ. ಬಟ್ ಅಷ್ಟು ದುಡ್ಡು ವೇಸ್ಟ್ ಏನಕ್ಕೆ ಮಾಡೋದು ಅಂತೇಳಿ ನಾನು ಬರೀ ಅಸೆಂಬ್ಲಿ ಮಾತ್ರ, ಮೀಟರ್ ಅಸೆಂಬ್ಲಿ ಅಂದರೆ ಕವರ್ ಮಾತ್ರ ಅಪ್ಪರ್ ಕೇಸ್ ಮತ್ತು ಲೋವರ್ ಕೇಸ್ ಅಂತ ಬರುತ್ತೆ, ಅದನ್ನು ಮಾತ್ರ ನಾನು ತೊಗೊಂಬಂದು ರಿಪ್ಲೇಸ್ ಮಾಡಬೇಕಂತ ಮಾಡಿದ್ದೆ. ಬಟ್ ತುಂಬ ಕಡೆ ನಾನು ಹುಡುಕ್ಬಿಟ್ಟೆ. ಅಂದರೆ ಬೆಂಗಳೂರಲ್ಲಿ ಇರೋ ಆಲ್ಮೋಸ್ಟ್ ಎಲ್ಲ ಶೋರೂಮ್ಗಳಿಗೂ ಕಾಲ್ ಮಾಡಿ ಕೇಳಿದೆ ನಾನು, ಅದು ಇರಲ್ಲ, ಇಲ್ಲ 30 ಡೇಸ್ ಬಿಟ್ಟು ಆಗಬೇಕು, ಇಲ್ಲ ನಾವು ಅದಕ್ಕೆ ಅಂತ ಹೇಳ್ತಾಯಿದ್ರು. ಬಟ್ ಅದು ನಿಯರ್ಲಿ ಎಷ್ಟು ಅಂದರೆ ಒಂದು 4 ತಿಂಗಳು ಟೈಮ್ ತೊಗೊಂಡ್ಬಿಟ್ಟಿದೆ. ಅಲ್ಲಿವರೆಗೂ ಯಾವುದೇ ಒಂದು ಕಾಲ್ ಆಗಲಿ ಅಥವಾ ಆರ್ಡ್ರ್ ಬಂದಿದೆ ಅಂತ ಆಗಲಿ ಯಾರೂ ಹೇಳಿಲ್ಲ. ಅದಕ್ಕಂತಲೇ ಒಂದು ಇನ್ಸ್ಟಾನಲ್ಲಿ ರಾಜ್ ಆಟೋಮೋಟಿವ್ಸ್ ಏನೋ ಇದೆ, ರಾಜ್ ಪಾರ್ಟ್ಸ್ ಅಂತ, ಆ ಇನ್ಸ್ಟಾ ಐಡಿನ ನಾನು ಫಾಲೋ ಮಾಡಿ ಅವ್ರಿಗೆ ಹೇಳಿದೆ ನಮ್ಮದು ರಿಕ್ವೈರ್ಮೆಂಟ್ ಈ ಥರ ಲೋವರ್ ಕೇಸ್ ಅಪ್ಪರ್ ಕೇಸ್ ಇದೆಯಾ ಅಂತ. ಅವ್ರಿಗೆ ಹೇಳಿದರೆ ಅವೈಲೇಬಿಲಿಟಿ ಇದೆ, ಬರೋಕ್ಕೆ ಒಂದು 4 ಡೇಸ್ ಆಗುತ್ತೆ ಅಂತ ಹೇಳಿದರು. ಬಟ್ ಅವರು ಒಂದು 14 ಡೇಸ್ ತೊಗೊಂಡಿದ್ದಾರೆ, 14 ಡೇಸ್ ಪ್ಲಸ್ ತೊಗೊಂಡಿದ್ದಾರೆ. ಅದು ಇವಾಗ ಬಂದಿದೆ. ನಾನು ಅದನ್ನು ರಿಪ್ಲೇಸ್ ಮಾಡೋ ವೀಡಿಯೋನ ಇವಾಗ ನಿಮ್ಮ ಮುಂದೆನೇ ತೋರಿಸ್ತೀನಿ, ಅದು ಯಾವ ಥರ ಇತ್ತು ಏನು ಅಂತ. ಅಂದರೆ ಎರಡು ಮೆಟೀರಿಯಲ್ ಇದೆ. ಇದು ಬಂದುಬಿಟ್ಟು ನಾವು ಆರ್ಡ್ರ್ ಮಾಡಿರೋದು ಎಲ್ಲಿಂದ ಅಂದರೆ ಇದು ಬಂದುಬಿಟ್ಟು ನಮಗೆ ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ ರಾಜ್ ಆಟೋ ಪಾರ್ಟ್ಸ್ ಅಂತ. ಇದು ಸಿಲಿಗುರಿ, ವೆಸ್ಟ್ ಬೆಂಗಾಲ್ ಇಂಡಿಯಾದು. ನಂದು ಹಳೇ ಸ್ಪೀಡೋಮೀಟರ್ ಸೈಡಲ್ಲಿ ಇಟ್ಕೊಡೋಣ. ಇದು ನೋಡಿ, ಇದು ಹಳೆಯ ಸ್ಪೀಡೋಮೀಟರ್. ಇದೇನು ಅಂದರೆ ಹಿಂಗೇನಾದರೂ ರಿಮೂವ್ ಮಾಡಿದರೆ ಬಂದುಬಿಡುತ್ತೆ ಇದು. ಇದೆಲ್ಲ ನಾನು ಏನಾದರೂ ಆಲ್ಟ್ರೇಷನ್ ಮಾಡಿ ಫಿಕ್ಸ್ ಆಗುತ್ತಾ ಅಂತ ನೋಡಿದೆ. ಬಟ್ ಇದೇನು ಸ್ಕ್ರೂ ಕುತ್ಕೊಳ್ತಿತ್ತು, ಬಟ್ ಇಲ್ಲಿ ಇದೆಯಲ್ಲ ಇದು, ಈ ಸರ್ಕ್ಯೂಟಿಂದ ಕನೆಕ್ಟಿವಿಟಿ ಏನಿದೆಯಲ್ಲ ಇದು ಕರೆಕ್ಟಾಗಿ ಕೂತ್ಕೊಳ್ತಿರ್ಲಿಲ್ಲ, ಅದಕ್ಕೆ ಫೇಲ್ ಆಗಿಬಿಡ್ತು. ಸುಮ್ಮನೆ ರಿಸ್ಕ್ ತೊಗೊಳ್ಳೋದು ಬೇಡ ಅಂತೇಳಿ ಹೊಸದೇ ಆರ್ಡ್ರ್ ಮಾಡೋಕ್ಕೆ ಟ್ರೈ ಮಾಡಿದೆ. ಬಟ್ ಅದು ಒಂದು 3 to 4 months ಆಯಿತು ಬರೋಕ್ಕೆ. ಇಲ್ಲಿದೆಯಲ್ಲ ಈ ಬಾಕ್ಸ್, ಇದನ್ನು ನಾವೇನು ಮಾಡೋದು ಅಂದರೆ ಇಲ್ಲಿರುತ್ತೆ. ನಾನು ಪ್ರತಿ ವೀಡಿಯೋ ನೋಡಿರ್ಬೋದು, ಇಲ್ಲಿ ಎಲ್ಲ ನೀವು ಯಾವುದು ಈ ಸ್ಪೀಡೋಮೀಟ್ರೇ ಕಾಣಲ್ಲ ನಾನು ಹಾಕೋ ರೀಲ್ಸಲ್ಲೆಲ್ಲ. ಅದಕ್ಕೆ ನೋಡೋಣ ಇವಾಗ ಇದನ್ನು ಚೇಂಜ್ ಮಾಡಿ. ಇದು ಫಸ್ಟು ಇದನ್ನೆಲ್ಲ ರಿಮೂವ್ ಮಾಡಿ ಅದಾದಮೇಲೆ ಇದರಲ್ಲಿರೋ ಸಾಫ್ಟ್ವೇರ್ದು ಪ್ಲಸ್ ಅದು ಮದರ್ ಬೋರ್ಡ್ ಏನಿದೆಯಲ್ಲ ಅದನ್ನು ಇದರಲ್ಲಿ ಹಾಕಬೇಕು. ಇದು ಯಾವ ಥರ ಇದೆ ಅಂದರೆ ನೋಡಿ, ಈ ಥರ ಔಟರ್ ಕವರ್ ಮಾತ್ರ. ಜಸ್ಟ್ ನಮಗೆ ಇದೊಂದು ಹೋಗಿದ್ದು ಮತ್ತು ಇವೆರಡು ಮುರಿದೋಗಿದ್ದಕ್ಕೆ ಮಾತ್ರ. ಆಕ್ಸಿಡೆಂಟ್ ಆದಾಗ ಇದು ಒಂದು ಹೋಗಿತ್ತು, ಇದು ಒಂದು ಮುರಿದೋಗಿಬಿಟ್ಟಿತ್ತು ಅಷ್ಟೇ. ಅದಕ್ಕೋಸ್ಕರ 4 ಮಂತ್ಸ್ ವೇಟ್ ಮಾಡಿ ಇದನ್ನು ಆರ್ಡ್ರ್ ಮಾಡಿ ಆಮೇಲೆ ಬಂದಮೇಲೆ ಹಾಕ್ತಿದ್ದೀನಿ. ನೋಡಿ, ಇವಾಗ ಇದರಲ್ಲಿ ಈ ಮದರ್ ಬೋರ್ಡ್ ಏನಿದೆಯಲ್ಲ ವಿತ್ ಸಾಫ್ಟ್ವೇರ್ ಎಲ್ಲನೂ, ಈ ಮದರ್ ಬೋರ್ಡು ಇದನ್ನು ತೆಗೆದು ಇದರಲ್ಲಿ ಹಾಕಬೇಕು. ಜಸ್ಟ್ ಔಟರ್ ಕೇಸ್, ಇದು ಅಪ್ಪರ್ ಕೇಸ್ ಅಂತ ಹೇಳ್ತಾರೆ, ಇದು ಲೋವರ್ ಕೇಸ್ ಅಂತ ಹೇಳ್ತಾರೆ. ಎರಡನ್ನೂ ನಾವು ಚೇಂಜ್ ಮಾಡಬೇಕಷ್ಟೇ.
ಜಾಲಿ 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 ಎಲ್ಲ ಜಾಲಿ.
ನೋಡಿ, ಈ ಥರ ಇರುತ್ತೆ. ನೋಡಿ, ಇದರಲ್ಲಿ ಇರ್ತಕ್ಕಂಥ ಇದನ್ನು ತೆಗೆದು ನಾವು ಇದಕ್ಕೆ ಹಾಕಬೇಕು. ಫಸ್ಟ್ ಅದಕ್ಕೂ ಮುಂಚೆ ಚೆಕ್ ಮಾಡೋಣ ಇದೇನು ವರ್ಕ್ ಆಗ್ತಿದೆಯಾ ಇಲ್ವಾ ಅಂತ. ಅದಕ್ಕೆ ನಾವು ಇವಾಗ ನೋಡಿ ನೋಡಿ ಎಲ್ಲ ಈ ಕಡೆ ಬರ್ತೀನಿ. ಇದಕ್ಕೆ ಸ್ಪೀಡೋಮೀಟರ್ಗೆ ಏನೇನು ಅಂದರೆ ಒಂದು ಸ್ವಲ್ಪ ಕೂಡ ಡ್ಯಾಮೇಜ್ ಆಗಿಲ್ಲ, ಏನೂ ಇಲ್ಲ. ಜಸ್ಟ್ ಇದು ಮಾಡೋದು ಅಷ್ಟೇ. ಇದು ಸಾಫ್ಟ್ವೇರ್ ಎಲ್ಲ ಚೆನ್ನಾಗೇ ಇತ್ತು. ನೋಡಿ, ಒಂದು ಲಾಕ್ ಮಾರ್ಕ್ ಕೂಡ ಇಲ್ಲ. ಜಸ್ಟ್ ನಾವೇನು ಅಂದರೆ ಅಪ್ಪರ್ ಕೇಸ್ ಮತ್ತು ಲೋವರ್ ಕೇಸ್ ಏನು ಹೇಳಿದ್ನಲ್ಲ ಅದನ್ನು ಮಾತ್ರ ಚೇಂಜ್ ಮಾಡಬೇಕಷ್ಟೇ. ಸೊ ಇವಾಗ ನಾವು ಅದನ್ನು ಚೇಂಜ್ ಮಾಡೋಣ. ಹಾಂ ನೋಡಿ, ಇದು ಲೋವರ್ ಕೇಸು, ಇದರಲ್ಲಿ ಈ ಥರ ಫಿಕ್ಸ್ ಆಗುತ್ತೆ ಅದು.
6 months later.
So ಇದಕ್ಕೆಲ್ಲ ನಟ್ಟೆಲ್ಲ ಹಾಕಿರೋದು ಕಂಪ್ಲೀಟ್ ಆಯಿತು. ಇವಾಗ ಜಸ್ಟ್ ಅಟ್ಯಾಚ್ ಮಾಡಿ ನೋಡೋಣ. ಸರಿ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಸೊ ಫೈನಲಿ ಏನು ನೋಡಿ, ಈ ಸ್ಪೀಡೋಮೀಟರ್ ನೋಡಿನೇ ಎಷ್ಟೋ ದಿನಗಳಾಗಿತ್ತು. ಓಕೆ, ಕಂಪ್ಲೀಟ್ ವರ್ಕ್. ಫೈನಲಿ ನಾವೆಲ್ಲ ಸ್ಕ್ರೂಗಳನ್ನ ಹಾಕ್ಬಿಟ್ಟಿದ್ವಿ ಈಗ.
1 hour later.
Friends, ಈಗ ಎಲ್ಲ ಸೆಟಪ್ ಆಯಿತು. ಪ್ಲಸ್ ಇದರಲ್ಲಿ ಗೋಪ್ರೋದು ಮೌಂಟು ಪ್ಲಸ್ ಫೋನ್ ಹೋಲ್ಡರ್ ಒಂದು ಬಂದಿತ್ತು, ಅದನ್ನು ತೆಗ್ದಿದ್ದೀವಿ, ಅದಕ್ಕಂದ್ರೆ ಕ್ಲಿಯರಾಗಿ ಕಾಣಿಸ್ಲಿ ಅಂತ. ನೋಡೋಣ, ಆನ್ ಮಾಡಿ. ಓಕೆ, ಡಿಸ್ಪ್ಲೇ ಎಲ್ಲ ಸರಿಯಾಗಿ ಕಾಣಿಸ್ತಿದೆ. ಎಕ್ಸಲ್ರೇಟ್ ಆಗೋದು ಕೂಡ ಕಾಣಿಸ್ತಿದೆ ಎಲ್ಲ ಒಂದು ರೌಂಡ್. ಓಕೆ, ಸ್ಪೀಡ್ ಕೂಡ ತೋರಿಸ್ತಿದೆ. ಇಷ್ಟು ದಿನ ಸ್ಪೀಡ್ ನೋಡದೆ ಕೂಡ ಓಡಿಸ್ತಿದ್ದೆ ನಾನು, ಬಟ್ ಇವಾಗ ಸ್ಪೀಡ್ ಕೂಡ ಎಲ್ಲ ತೋರಿಸ್ತಿದೆ. ಎಲ್ಲ ಗುಡ್, ಓಕೆ, ವರ್ಕ್ ಆಗ್ತಿದೆ ಇದು. ನೋಡಿ, 4 ಮಂತ್ಸ್ ವೇಟ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ಓಕೆ, ಎಲ್ಲ ಇಂಡಿಕೇಟರ್ಸ್ ವರ್ಕ್ ಆಗ್ತಿದೆ. ಸೊ ಎಲ್ಲ ವರ್ಕ್ ಆಯಿತು. ಅದು ನೋಡ್ತಿರ್ಬೋದು, ಎಲ್ಲ ಡ್ಯಾಶ್ ಬೋರ್ಡ್ ಕಂಪ್ಲೀಟ್ ಆಗಿ ಇದು ಮಾಡ್ತಿದೆ. ಓಕೆ, ಹೈವಿಂಗ್ ಪಾಸಿಂಗ್ ಎಲ್ಲನೂ ಓಕೆ, ಡನ್. Thank you. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಫಾರ್ your support, ನಿಮ್ಮ ಒಂದು ಸಹಕಾರಕ್ಕೆ ತುಂಬ ತುಂಬ ನಾನು ಕೃತಜ್ಞನು. Thank you so much.